ಬಂಗಾರ ಬಳೆಯಿಟ್ಟು ಬೈಬಾಡ ಬಡವರನ. ಬಂಗಾರ ನಿನಗ ಸ್ಥಿರವಲ್ಲ, ಮಧ್ಯಾಹ್ನ ಬಿಸಿಲು ಹೊಳ್ಳೋದು ತಡವಲ್ಲ. ಬಡತನ ಬಂದರ ಬಡಿ ಬ್ಯಾಡ ಬಾಲರನ. ಆಡ್ಯಾಡಿ ತೊಡಿ ಮ್ಯಾಲೆ ಆಡಿದರ ಬಡತನವಲ್ಲ ಬಯಲಾಗ. ಉತ್ತಮರ ಗೆಳೆತನ ಪುತ್ಥಳಿ ಬಂಗಾರ. ಮತ್ತಹೀನರ ಗೆಳೆತನ ಮಾಡಿದರ ಹಿತ್ತಾಳೆಗಿಂತ ಬಲುಹೀನ. ಮಂದಿ ಮಕ್ಕಳೊಗ ಚಂದಾಗೊಂದಿರಬೇಕ. ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕ. ಇದ್ದರ ಇರಬೇಕ ಬುದ್ಧಿವಂತರ ನೆರೆಯ. ಖುದ್ದರಗೇಡಿ ಕುಲಗೇಡಿ ನೆರೆಯದ್ದು. ಇದ್ದುಟ್ಟು ಬುದ್ಧಿ ಕಳಗೊಂಡ. ಹುಟ್ಟುವಾಗ ತರಲಿಲ್ಲ ಹೋಗುವಾಗೊಯ್ಯಲಾರೆ. ಸುಟ್ಟು ಸುಟ್ಟು ಸುಣ್ಣಧರಳಾಯ್ತು. ಕಷ್ಟವನ್ನು ಬಿಡಿಸೋ ಸೃಷ್ಟಿಗೊಡೆಯ. ಬ್ಯಾಸಗಿ ದಿವಸಕ ಬೇವಿನ ಮರ ತಂಪ. ಭೀಮರತಿಯೆಂಬ ಹೊಳಿ ತಂಪ. ಹಡೆದೆಮ್ಮ ನೀ ತಂಪ ನನ್ನ ತವರಿಗಿ. ಕಣ್ಣೆಂಜಲ ಕಾಡಿಗಿ ಬಾಯಂಜಲ ವೀಳ್ಯಾವ. ಯಾರೇಂಜಲು ನನ್ನ ಮನವ ಹಡೆದವ್ನ. ಬಾಯಂಜಲುಂಡು ಬೆಳೆದೇನ. ಯಾರು ಇದ್ದರೂ ನನ್ನ ತಾಯಮ್ನ ಹೋಲರ. ಸಾವಿರ ಕೊಳ್ಳಿ ಒಲಿಯಾಗ ಇದ್ದರ. ಜ್ಯೋತಿ ನಿನ್ನ ಯಾರ ಹೋಲರ. ಹೆಣ್ಣು ಮಕ್ಕಳ ದುಃಖ ಹೆತ್ತವ್ವ ಬಲ್ಲಳು. ಹುತ್ತದ ಒಳಗಿರೋ ಸೂರುಪನ ಬೇಗೆಯ. ನೆತ್ತಿ ಮೇಲಿರುವ ಶಿವಬಲ್ಲ. ತಾಯವ್ನ ನೆನೆಯೂರು ಯಾಯಾಳಿ ಯಾಹೊತ್ತು. ಊರೆಲ್ಲ ಉಂಡು ಮಲಗಾನ ಬೆಳ್ಳಿ ಚಿಕ್ಕಿ. ಹೊಂಡಾಗ ಹಡಡೆಮ್ನ ನೆನೆದೇನ. ತಾಯವ್ನ ಬೈಬ್ಯಾಡ ತಿಳಿಗೇಡಿ ನನ್ ತಮ್ಮ ಬಾಳದಿನದಾಕಿ ಹಡೆದೆವ್ವನ ಬೈದ್ಯರ. ಬಾಳ ಮರುಗ್ಯಾಳ ಮನದಾಗ. ತಾಯಿಲ್ಲದ ತವರಿಗಿ ಹೋಗದಿರು ನನ್ನ ಮನವ. ನೀರಿಲ್ಲದ ಕೆರೆಗೆ ಕರಬಂದು ತಿರುಗಾಗ. ಆಗ ನೋಡವರ ದುಃಖಗಳ. ಉಂಗುರ ಉಡದಾರ ಮುರಿದರ ಮಾಡಿಸಬಹುದು. ಮಡದಿ ಸತ್ತರ ತರಬಹುದು ಹಡೆದಂತ. ತಂದಿ ತಾಯಲ್ಲಿ ಸಿಕ್ಕಾರ. ಹಾಲುಂಡ ತವರಿಗಿ ಏನೆಂದು ಹರಸಲಿ. ಹೊಳೆದಂಡಿಲಿರುವ ಕರಕಿಯ ಕುಡಿಯಂಗ. ಹಬ್ಬಲಿ ಅವರ ರಸಬಳ್ಳಿ.